ಗಡ್ಬಡಸಿ ನನ್ನ ಓಣಿಗೆ ನಡೆದ್ರ, ಗಡ್ಬಡಸಿ ನನ್ನ ಓಣಿಗೆ ನಡೆದ್ರ, ಕರಿತಾನೋ ನಾಟಕ ಮಾವ, ನನ್ನ ಕರಿತಾನೋ ನಾಟಕ ಮಾವ, ಕರಿತಾನೋ ನಾಟಕ ಮಾವ, ನನ್ನ ಕರಿತಾನೋ ನಾಟಕ ಮಾವ. ಕಮಾವ जायला उशीर जायला, कमाव जायला उशीर जायला, बघताई रिक्षावाला वाट माझी बघताई रिक्षावाला, बघताई रिक्षावाला वाट माझी बघताई रिक्षावाला.
ಸಿಗ್ಬಾರ್ದ ಸಿಕ್ಕರ ಬಂಗಾರ ಹುಡುಗಿ ಹಳ್ಳ್ಯಾಗ ಕಲ್ಯಾಣ. ಸಿಗ್ಬಾರ್ದ ಸಿಕ್ಕರ ಬಂಗಾರ ಹುಡುಗಿ ಹಳ್ಳ್ಯಾಗ ಕಲ್ಯಾಣ. ಮೊಗ್ಗೆ ಇಳಿಸಿ ನಿನಗಾಗ ಮುಳುಗಿಸಿ ಬಿಡ್ತೀನಿ ನೀರಾಗ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಮ್ಮಪ್ಪ ದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದ.
ದೋಸ್ತ ಹಂಗಲ್ಲದ ಇಲ್ಲ ಕೇಳ. ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ, ಅಂಗಡಿಯಾಗ ಕುಂತಿತ್ತ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡತ್ತ ಕೊಟ್ಟ ಫೋನ್ ಪೇ ನಂಬರ. ಚಾಲುವತ್ತ ನೋಡ ಚಾಲುವತ್ತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ? ಚಾಲುವತ್ತ ನೋಡ ವಾಟ್ಸಪ್ ಚಾಟ, ನನ್ನ ತಡಿಯೋರ ಯಾರ?
ಹತ್ತ ಬಾರ ಹೀರೋ ಹೋಂಡಾ.
ಎಲ್ಲೈತಿ?
ತೋರಿಸುತ್ತೀನಿ ಇಂಗ್ಲೆಂಡ್, ಹತ್ತ ಬಾರ ಹೀರೋ ತೋರಿಸುತ್ತೀನಿ ಇಂಗ್ಲೆಂಡ್. ಅದಿಯ ಬಾಳ ಬಾಂಡ ನಾನಂತೂ ಜಗದ ಮಂಡ, ಅದಿಯ ಬಾಳ ಬಾಂಡ ನಾನಂತೂ ಜಗದ ಮಂಡ. ನನ್ನ ಗಾಡಿಗೆ ನಂತದೇನೆ ಅದು ಹೆಂಗ ಪಂಚರ, ನನ್ನ ಗಾಡಿಗೆ ನಂತದೇನೆ
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗ ನೀ ಹಗರಿಲ್ಲ, ಏ ಹುಡುಗ ನೀ ಹಗರಿಲ್ಲ, ಈ ಹುಡುಗಿ ಮನಸ ಕದ್ದೆಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗೂ ಮೆರೆದಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲೆದಾಗೂ ಮೆರೆದಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಗಿ.
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ, ಜಗಕ್ಕೆಲ್ಲ ಹುಚ್ಚಡಿಸಿದಿನಿ. ನಾಟಕ ಹುಡುಗನಿ ಮಸ್ತ ನಿನ್ನ ನಡಗಿನಿ, ಜಗಕ್ಕೆಲ್ಲ ಹುಚ್ಚಡಿಸಿದಿನಿ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕಿಸ.
ನೋಡಕ ಬಂದಳ ನಮ್ಮೂರ ಓಕಳಿ ಹಣ್ಣಿ ಮ್ಯಾಗ.
ಹಚ್ಚಳ ಮಿಂಚಿನ ಕಳಿ ನಿಂದ ಮನೆಗ ನೋಡುತ್ತಾಳ ನನ್ನ ಬಳಿ ಬಳ್ಳಿ. ಕಪ್ಪ ಮಾರಿ ಮ್ಯಾಗ ಹುಡುಗಿ ಎತ್ತರ ಕಳಿ. ಕಪ್ಪ ಮಾರಿ ಮ್ಯಾಗ ಹುಡುಗಿ ಎತ್ತರ ಕಳಿ.
ಬಾಜು ಹಳ್ಳಿ ನಿನ್ನೂರ ಇಲ್ಲ ಬಾಳ ದೂರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಾಳ ದೊಡ್ಡ ನಂಬರ, ನಮ್ಮ ಮನೆಯಾಗ ಎಲ್ಲರ. ಎಲ್ಲಿ ಮಾಡಿದ್ದಿಲ್ಲ ನಾವು ಓವರ, ಆದ್ರೂ ಮಾಡ್ಯಾರ ನನ್ನ ನಿನ್ನ ದೂರ. ಕನಸ ಕಟ್ಟಿ ನಿನ್ನ ಸಾವಿರಾರ, ಒಡೆದಾತ ಎಲ್ಲ ನೊಂದನೋರ. ಮರೆಯೋದಿಲ್ಲ ಇರುತ್ತನ ಉಸಿರ. ಮಲ್ನಾಡಡಿಕೆ ಮೈಸೂರು ಬೆಳೆದಲ್ಲಿ ಬೆರೆತರೆ ಕೆಂಪು. ಪೊರ ನೀನು ಪೊರಿ ನಾನು ಕುಡಿದರೆ ತಂಪು.
ಹುಡುಗಿ ಎಲ್ಲಿ ಗೊಂಟಿ ತುಳುಗಳಿ ಮುಳ್ಳ ಕಟ್ಟಿ ಮಾಡ್ಬ್ಯಾಡ ನನ್ನ ಒಬ್ಬಟ್ಟಿ. ಹುಡುಗಿ ಎಲ್ಲಿ ಗೊಂಟಿ ತುಳುಗಳಿ ಮುಳ್ಳ ಕಟ್ಟಿ ಮಾಡ್ಬ್ಯಾಡ ನನ್ನ ಒಬ್ಬಟ್ಟಿ. ನಾ ಬರುವುದಿಲ್ಲ ನಿಮ್ಮೋಣಿ ಸಂಧಿ ಕಡಿ, ಈ ನೀರಿಗಂತ ನೆವ ಮಾಡಿ ನಾ ಮನಿ ಕಡಿ. ನಾ ಬರುವುದಿಲ್ಲ ನಿಮ್ಮೋಣಿ ಸಂಧಿ ಕಡಿ, ನೀ ನೀರಿಗಂತ ನೆವ ಮಾಡಿ ಬಾಮನಿ ಕಡಿ.
ಹಾಯ್ ಪಾಯ್ ಹುಡುಗ ಹಾಯ್ ಹಾಯ್ ಅಂದಾನ, ಅವ್ರ ಮಣಿ ಮುಂದ ಫಾದರ್ ಕಣ್ಣು ಹೊಡಿತಾನ. ಬಾರಿ ಐತಿ ಪೀಸ ಸಗರಣ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡ ಚಾನ್ಸ ಇಬ್ಬರು ಸೇರಿ ಮಾಡಣ ಏನರವಲ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ.
ಹೋಗು ಮುಂದ ಹೊಳ್ಳಕ್ಕಿ, ಕಣ್ಣಿಗ್ಯಾಕ ಬೆಳ್ಳಕ್ಕಿ, ನೆಂಪ ತೆಗೆದ ನಿಲ್ಲಕ್ಕಿ, ಬಿಕ್ಕಿ ಬಿಕ್ಕಿ ಅಳುವಾಕಿ, ನನ್ನ ಜೀವ ಮಾದರ ನೀನ ಬಿರುದಿಲ್ಲ ಬೆಳ್ಳಕ್ಕಿ. ಹೋಗು ಮುಂದ ಹೊಳ್ಳಕ್ಕಿ, ಕಣ್ಣಿಗ್ಯಾಕ ಬೆಳ್ಳಕ್ಕಿ, ನೆಂಪ ತೆಗೆದ ಬೆಳ್ಳಕ್ಕಿ, ಬಿಕ್ಕಿ ಬಿಕ್ಕಿ ಅಳುವಾಕಿ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ ಹೇಳಕ್ಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ ಜುಮ್ ಜುಮ್ಮಯ ಪ್ರಾಯ ಬಂದೇ ಏನಿದು ಮಾಯ. ಜುಮ್ ಜುಮ್ಮಯ ಜುಮ್ ಜುಮ್ಮಯ ಪ್ರಾಯ ಬಂದೇ ಏನಿದು ಮಾಯ.
ಗುಡಿ ಮೇಲೆ ಗೋಪುರ ಹೊಳೆದಂಗ, ಎದಿ ಮೇಲೆ ನೀ ಬಂದ ಕೊಡದಂಗ, ಭ್ರಮೆಯಾಗತೈತ ನೆನಪಾಗತೈತ. ಗೊತ್ತಿರಲ ಊರಿಗೆ ನೀ ಹೋಗತಿಯಿಂದಲ ನಾಳಿಗೆ, ಯಾರಿಗೆ ಯಾರಿಲ್ಲ ಪ್ರೀತಿಸಿದಾಕಿ ಸಿಗಲಿಲ್ಲ.
ಮಾಮ ಸರಿ ಹಿಂದ ಗುದ್ದದೈತಿ. ಮಾ ಈಗಾಲೆ ಮಾಲಕರ ನಾಲ್ಕು ಹಾಡ ಹೆಚ್ಚಿದ ಚಪ್ಪಲ್ ತೊಳಕತ್ತಾರ ನಮಗ. ಬೆಳಕತ್ರ ಎಲ್ಲಿ ಬಾಸ್ತಾರ ಯಾರಿಗೆ ಗೊತ್ತು. ಸರಿ ಹಿಂದಕ್ಕ ಬರ್ಲ ಹೊಡೆ ಕಟ್ಟಿದೀಯ? ಹಂಡ್ರೆಡ್ ಹಂಡ್ರೆಡ್ ಸ್ಪೀಡ್ನಾಗ ಕಟ್ಟಿದನ ಮಾಮ ಇವತ್ತ. ಹೊಡೆ ಅವಸರದ ಮತ್ ನಿನ್ನ ಗೇರ್ ಬಾಕ್ಸಿನ ಹೊಡ್ಕೊಂಡೆಪ್ಪ ಸಾವಕಾಶ ಬಾ. ಅಯ್ಯಯ್ಯೋ ಯವ್ವಾ ನನ್ನ ಬೊಕ್ಕ ಹರಿತ್ರ, ಯವ್ವಾ ನನ್ನ ಬೊಕ್ಕ ಹರಿತ್ರ. ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ, ನಿನ್ನ ಕಣ್ಣಾಗರ ಖಾರಪುಡಿ ತುಂಬಲಿ, ನಿನ್ನ ಲವರ್ ನಿನಗ ಸಿಗ್ಲಿ. ಲೇ ನಿನ್ನ ಕಣ್ಣಿನ ನೆತ್ತಿ ಮ್ಯಾಗ ಬಂದವಣ.
ಯವ್ವ, ನನ್ನ ಬಂಗಾರದಂತ ಗುಣಿನ ಮುರಿತು,
ಸಮಾಧಾನ.
ನನ್ನ ಗುಣಿನ ಮುರಿದಲ್ಲ.
ನೀ ಏನ್ ಈಗ ಕುದುರೆ ಜಡ್ಡಿ ಎರ್ಸಾಕತ್ತೆ ನಮ್ಗ ಅವಂಗ ಏರೈತಿ ಈಗ. ಹಾ ಏ ದೋಸ್ತ, ನಿಂದ ಗುಣಿ ಮುರಿತ ಏನು ಪಣಿ ಮುರಿತ ಇಲ್ಲಿ ನೋಡೋಣ.
ತೋಗಾರ ಹುಡುಗಿ.
ಕೈ ಬಿಡು, ನಿನ್ನ ಗುಣಿ ನಾ ಏನು ಮಾಡೋಲ್ಲ, ಅಳ ಹಿಡ್ಕೊಂಡು ನಿಂದಿರ್ತೀನಿ ಬೆಳತನಕ ಇವತ್ತು. ಅಲ್ಲ ಮಾಮ, ಎಷ್ಟು ಬಿರುಸೈತಿ ನಿನ್ನ ಗುಣಿ ಅಂತೀನಿ. ಈ ನಿನ್ನ ಗುಣಿ ಹೆಂಗ ಮುರಿತೈತಪ್ಪ ಅಂತೀನ.
ಯಬಸ್ ಯಬಸ.
ಹಿಂಗ ನನ್ನ ಗುಡಿ ಹಿಡಿದು ಸೌರಾಕ್ ಹೋಗ್ಬೇಡ ನನ್ನ ಚಿನ್ನ.
ಯಾಕೆ ಕರೆಂಟ್ ಪಾಸ್ ಆಗವಲ್ದನ?
ಈ ಈ ಜಂಬಿಗಿ ಮಾವನ ಗುಣಿ ಬಾಳ ಬಿರ್ಸೈತ್ ನೋಡ ಹುಡುಗಿ. ಒಮ್ಮೆ ಕೈಯಾಗ ಎತ್ತಿ ಜಾಡಿಸಿ ಹೊಡ್ಯಾಕ ಸ್ಟಾರ್ಟ್ ಮಾಡಿನಿ ಅಂತ ತಿಳ್ಕೊ,
ಹಾ,
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಬಂದಿದ್ದ ಜಾಡ್ಸಾಕ್ ತಡ್ಕೊರ ಒಂದಿಟ್ಟ ಅವ ಎಬಸಾಕತ್ತಾನ ಈಗ.
ನಿನ್ನ ಮುಂದಿನ ಎರಡು ಟನಕ್ ಟನಕ್ ಅಂತ ಜಿಗಿತಾವ ನೋಡ ಹುಡುಗಿ.
ಈ ಮಗ ಇಟ್ಟು ಬಿರ್ಸ್ನಾಗ ಹೊಡ್ಯಾಕತ್ತಾನಂದ್ರ ಪಕ್ಕ ಇವ ಮಿಯಾ ಖಲೀಫರ್ ದೊಡ್ಡಪ್ಪನ ಇರ್ಬೇಕ ಇವ. ಅದಕ್ಕೆ ಈ ನಮ್ಮನೆ ಬಿರ್ಸ್ನಾಗ ಹೊಡ್ಯಾಕತ್ತಾನ ಇವ. ಏ ಏ ಏ ಏ ಏನ್ರಿ ಅವು ಟನಕ್ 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 ಜಿಗಿಯೋ ಮುಂದಿನವು?
ಬಂಡಿಗೆ ಹುಡಿ ಹುಡಿದು ಜೋಡಿ ಎತ್ಕೊಳ ಹುಡುಗಿ.
ಅಯ್ಯೋ ಎತ್ತುಗಳ, ನಾ ಬ್ಯಾರೆ ಏನ ತಿಳ್ಕೊಂಡಿದ್ಯ?
ತಪ್ಪು ತಿಳ್ಕೊಬೇಡ ಹುಡುಗಿ, ಗಟ್ಟಿ ಮಾಡ್ಕೋ ನೀನು ಗುಂಡಿಗಿ.
ಹ್ಮ್
ಈ ಜೋಡಿ ಎತ್ಕೊಳ್ಳ ಎಂಬ ಸೇರಿದ ಪ್ರೀತಿ ಬಂಡಿಗೆ ನಿನ್ನ ನನ್ ನಿನ್ನ ನೋಡಿ ನನ್ನ ಹೋರಿ ಯಾಕೋ ಮುಷ್ಕ್ಯಾಡಕತೈತೆ.
ಅಲ್ಲಲ್ಲಿ ಒಂಟು ಗುಂಡಿಗಿರೋ ಹುಡುಗ ನೀನು ಡಬಲ್ ಮೀನಿಂಗ್ ಹೊಡಿಬೇಕಾರ, ಇನ್ನು ಡಬಲ್ ಗುಂಡಿಗಿರೋ ಹುಡುಗಿ ನಾನು ನಾ ಏನಾರ ಹೊಡೆದ ಆಯ್ತು ಬೆಳತನಕ ಐತಿ ತಡ್ಕೊ ಒಂದಿಟ್ಟು ಈಗ ಬಂದೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಡಬಲ್ ಗುಂಡಿಗಿರೋ ಹುಡುಗಿ ನಾನು ನಾ ಏನಾರ ಡೈಲಾಗ್ ಹೊಡೆದ್ನಿ ಅಂದ್ರ ಅವನವನ ಮಿಂಚು ಹೊಡಿಸಿ ಮಳಿನ ತರಿಸಿ ಬಿಡ್ತೀನಿ.
ನಿನಗ ಡಬಲ್ ಹಾರ್ನ್ ಇದ್ರ ಏನಾತ ಹುಡುಗಿ?
ಹಾ
ನಿನ್ನ ಡಬಲ್ ಹಾರ್ನ್ ಹಿಡಿದು ಹೊಡಿಯು ಗಂಡ ಗಬರು ನಾನ.
ಅಯ್ಯಯ್ಯಯ್ಯಯ್ಯ.
ನಾ ಪಕ್ಕ ಡ್ರೈವರ್ ಅದನ ಹುಡುಗಿ.
ಹಾ
ಯಾಕಂದ್ರ ನಾನು ನಿನ್ನ ಗಾಡಿ ಗೇರ್ ಹಾಕಿ ಒಮ್ಮೆ ಸ್ಟಾರ್ಟ್ ಮಾಡಿ ನಿನ್ನ ಗ್ಯಾರೇಜ್ ಒಳಗೆ ಬಿಟ್ನೆ ತಿಳ್ಕೊ, ನಿನ್ನ ಗಾಡಿ ತಾನ ಎವರೇಜ್ ಕೊಡ್ತೈತ್ ನೋಡ ಹುಡುಗಿ.
ಹಾ ಅವನವನ ಹಿಂಗ ಗೇರ್ ಹಾಕಿ ಹಾಕಿ ಊರಾಗ ಎಟ್ಟ ಮನೆ ದೀಪ ಹಚ್ಚಿನ ಯಾರಿಗ್ ಗೊತ್ತ ಮಗ ಅಂತೀನಿ ನಾನು. ದೋಸ್ತ ಬಾಳ್ ಹಾಕಿ ಹೊಡಿಬೇಡ, ಡಬಲ್ ಮೀನಿಂಗ್. ನಾ ಹಾಕಿದ್ರ ನಿನಗೊಂದು ತಲಿ ಮನಿಂಗ್ ಹೊಕ್ಕೈತಿ ನಿನ್ ತಲೆಯಾಗಿ ಶೈನಿಂಗ್.
ಕುರ್ಕುರಿ ಅದಾವೇನ್ರಿ?
ಹೋಗ್ಲಿ ಬಿಡ ಬಂಗಾರಿ, ಹತ್ತು ಬಾರ ಈ ರೈತನ ಅಂಬಾರಿ.
ಹಾ ಹ್ಮ್ ಹಾಕ್ತೀನಿ ತಡ್ಕೊ ಒಂದಿಟ್ಟ ಅವ ಎಬಸಾಕತ್ತಾನ ಈಗ.
ಹತ್ತು ಬಾರ್ ಹೋಗ್ಲಿ ಬಿಡ ಬಂಗಾರಿ, ಹತ್ತು ಬಾ ಈ ರೈತನ ಅಂಬಾರಿ.
ಹಾ ನಿನ್ನ ಹೆಸರೇನ?
ನಿನ್ನ ಹೆಸರ ನನ್ನ ಹೆಸರು ಹೇಳ್ತಾನೆ ಕೇಳ ಬಂಗಾರಿ.
ಹಾ
ಆಂಟಿಗಳು ಬರ್ಮಪ್ಪ ಅಂತ ಕರೀತಾರ, ಅಂಕಲ್ಗಳು ಬರ್ಮಪ್ಪ ಬಹುದೂರ್ ಅಂತ ಕರೀತಾರ.
ಹಾ ಹಾ
ಅದ್ರಾಗ ನಿನ್ನಂತ ಫಿಗರ್ಗಳ
ಹಾ
ಬರ್ಮು ಮಾಮ ಬರ್ಮು ಮಾಮ ಅಂತ ಕರೀತಾರ ನೋಡ ಹುಡುಗಿ.
ಇನ್ನ ಬಾಯಾಗ ಹಲ್ಲಿಲ್ಲ ಮುದುಕಿರಿ ಏನಂತ ಕರೀತಾರ? ಜೋಗ್ಯ ಅಲ್ಲ ನಾನಲ್ಲ, ಮುಂದ್ ಕುಂತಾರ ಅನ್ನಕತ್ತಾರ, ನಾನಲ್ಲಪ್ಪ.
ಜೋ
ನಾ ನಿಮ್ ತಂಗಿದ್ದಂಗ ಒಳ ತಪ್ಪತ್ತಲ್ಲ.
ಬರ್ಮಪ್ಪ ಬಹುದೂರ್ ಅಂತ ಕರೀತಾರ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ ಈ ಊರಾಗ ರಂಗೇಗೌಡ್ರ ಕೈಯಾಗ ಕಾರ್ಕೊಂಡು ಕೆಲಸ ಮಾಡ್ತಾನ ಗೊತ್ತನ್ರಿ ಭುಜಂಗ ಶೆಟ್ಟಿ. ಭುಜಂಗಿ ಶೆಟ್ಟಿ ಮಗಳ ಬಸಂತಿ ಅಂತ ನೋಡ್ರಿ ನನ್ನ ಹೆಸರ.
ಬರ್ಮು ಜೊತೆ ಬಸಂತಿ ಜೋಡಿ ಐತ್ ನೋಡ ಹೆಸರ. ಕಣ್ಣಾಗ ಕೊಡಬೇಡ ಕೊಟ್ನಿ ಲುಕ್ಕ, ನನ್ನ ದೇಹ ಐತಿ ಈ ಕಬ್ಬಿಣದಂತ ಉಕ್ಕ. ಎಲ್ಲಿ ಹರಿದೈತಿ ತೋರ್ಸ್ರು ನಿನ್ನ ನೋಟ್ಬುಕ್ಕ.
ನನ್ನ ಬುಕ್ಕ ನೋಡು ಹೆಂಗ್ ಹರಿದೈತ್ ನೋಡ್ ನನ್ನ ಬುಕ್.
ವಾರೇ ವಾ, ಮ್ಯಾಗಿಂದ ಈ ನಮ್ನಿ.
ಅಲ್ಲ ತಡಿ, ಊಟರ ಮಾಡಿ ಇಲ್ಲಿ ಸ್ವಲ್ಪ ಜೋರ್ಸೆ ಗಟ್ಟಿಸಿ ಹೇಳು ಒಂದಿಟ್ಟು. ಅವ್ರ ಮುಂದ್ ಕುಂತಾರ ಹೊಯ್ಕೋಬೇಕ ನಮ್ಮ ಹೆಸರ್ಲಿ. ಗಟ್ಟಿಸಿ ಹೇಳು. ತಡಿ, ಅವಂಗ ಇನ್ನೂ ಕರೆಂಟ್ ಪಾಸ್ ತಡಿ, ನಾ ಪಾಸ್ ಮಾಡ್ತೀನಿ ತಡ್ಕೊ ಒಂದಿಟ್ಟು. ನಿನ್ ಎಬಸ್ತೀನಿ ನಾನು. ಹಾ, ಈಗ ಪಾಸ್ ಆಗಾಕತ್ತ ಅವಂಗ. ಬೆಳತನಕ ಇಟ್ಟ ಹಿಡ್ಕೊ, ಬಿಡಾಕ್ ಹೋಗ್ಬೇಡ. ಏನು ಬೆಳಿಗ್ಗೆ ಆರು ಗಂಟೆ ಮಟ್ಟ ನಾ ನಿನ್ ಸೊಸಿ, ಆರು ಗಂಟೆ ಆದ್ಮೇಲೆ ನಮ್ಮ ತಂಗಿ, ನೀ ನಮ್ಮ ಅಣ್ಣ ಇದ್ದಂಗ, ಹೌದಿಲ್ಲ?
ಓಕೆ ಓಕೆ,
ಹಾ ತಡಿ, ನಿನಗೆ ಈ ಕರೆಂಟ್ ಪಾಸ್ ಅಂದ್ರೆ ನಿಂದು ಬ್ಯಾಟ್ರಿ ಚಾರ್ಜ್ ಆಗ್ಬೇಕು ಒಂದಿಟ್ಟು, ಅಂದ್ರೆ ಗಟ್ಟಿ ಶೋರ್ಬೇಕು ಅವೆಲ್ಲ ಮಾತು.
ತಣ್ಣಗಾಗಿರೇನ್ರಿ?
ಹ್ಞೂ ಜುನಾ ಸಾಕತ್ತೈತಿ. ಎಬಸ್ಲೆ ಮಮ್ಮ ಮಮ ಮಾಮ ಚಂದ ಮಾಮ ಮಾಮ ಮಾಮ. ಅಲ್ಲ, ಇವನ್ ಬ್ಯಾಟ್ರಿ ಚಾರ್ಜ್ ಆಗ್ಲ ನಾ ಎಬಸಕತ್ರ ಅಲ್ಲೇ ತಾಳ ಹಾಕಾಕತ್ತಾನ. ನಿದ್ದಿಗಿದ್ದ ಬಂತಾನ ಮಮ್ಮ.
ಇಲ್ಲಪ್ಪ.
ತಗೋ ನೋಡ್ ನನ್ನ ಬುಕ್ ಹೆಂಗರ್ದೈತಿ ನೋಡ್.
ಅಲ್ಲ ಹುಡುಗಿ, ಮ್ಯಾಗಿಂದ ನೋಡಾಕ ಇಷ್ಟ್ ಮಸ್ತ್ ಐತಿ, ಇನ್ನು ಒಳಗಿನ ಪೇಜದ ಒಳಗೆ ಹೆಂಗಿರಬಾರ್ದು
ಹ್ಮ್ ಏ ಹೆಂಗಿರ್ತಾವು ಎಲ್ಲಾರು ಹೆಂಗಿರ್ತಾವ ಬುಕ್ ಹಂಗ ಇರ್ತೈತಿ, ಮತ್ ಬ್ಯಾರೆ ಏನಾರ ಇರ್ತತನ?
ನೋಡ ಹುಡುಗಿ. ನೂರು ಪೇಜಿನ ನೋಟ್ಬುಕ್ಕ ಒಂದ್ ಸ್ವಲ್ಪ ಸಣ್ಣ ಇರ್ತೈತೆ, ಇನ್ನೂರು ಪೇಜಿನ ನೋಟ್ಬುಕ್ಕ ಒಂದ್ ಸ್ವಲ್ಪ ದಮ್ ಇರ್ತೈತಿ.
ನೋಡ್ ದೋಸ್ತ, ನಾ ಹತ್ತನೇ ಸಾಲಿ ಕಲಿಯುವಾಗ ನಿನ್ನ ಸಮಾಜ ವಿಜ್ಞಾನ ಬೋಧನೆ ಎಲ್ಲ ಜಾಸ್ತಿ ಇರ್ತಿತ್ತು, ಅದಕ್ಕೆ ಅವಾಗ ಸಣ್ಣ ಬುಕ್ ಇತ್ತು. ಈಗ ನಾನು ಕಾಲೇಜ್ಗೆ ಹೊಂಟೀನಿ, ಅದಕ್ಕ ಜಾಸ್ತಿ ಇರ್ತೈತಿ ನಾಲೆಜ್ ಇರ್ತೈತೆ ಅಂತೇಳಿ ಒಂದು ದೊಡ್ಡ ಕಿಂಗ್ ಸೈಜ್ ಬುಕ್ ತಗೊಂಡಿನಿ ನೋಡು ಹುಡುಗ.
ಇನ್ನು ಇದು ನಿನ್ ನೋಡಾಕ ಮಸ್ತ್ ಐತಿ ನಿಮ್ಮ ನೋಟ್ಬುಕ್, ಇನ್ನೂ ಯಾರು ಬರ್ದಿಲ್ಲೇನು ನಿಮ್ಮ ಬುಕ್ದಾಗ?
ಅಯ್ಯಯ್ಯೋ ಮಾವ, ನಂದಿನ್ನ ಬುಕ್ ಬಾಳ ಫ್ರೆಶ್ ಐತಿ.
ಮೇಡಮ್ ಮಾರ
ಹೇಳ್ರಿ ಅಣ್ಣಾರ ಮುಂದೆ ಇವು ನನಗಪ್ಪ ನಮ್ ನೋಡ್ರಿ ಮಮ್ಮರ, ಇದು ಇನ್ನೂ ಬಾಳ ಫ್ರೆಶ್ ಐತಿ.
ಅನಿ ಮಾಡು.
ಯಾವ ಹುಡುಗರ ಕೈಯಾಗ ನನ್ ಪೆನ್ ಕೊಟ್ಟಿಲ್ಲ, ಯಾಕಂದ್ರ ಯಾವ ಹುಡುಗರು ಇದನ್ನ ಚಾನ್ಸ ಕೊಟ್ಟಿಲ್ಲ ಬರ್ಯಾಕ ಗೊತ್ತನು?
ನನಗೊಂದು ಚಾನ್ಸ್ ಕೊಟ್ ನೋಡ್ರಿ, ನಿ ನನಗೊಂದು ಚಾನ್ಸ್ ಕೊಟ್ ನೋಡ್ರಿ, ನಿಮ್ಮ ನಡುವಿನ ಪೇಜಿನ ಒಳಗ ನನ್ನ ಪೆನ್ನಿಲೆ ಎ ಬಿ ಸಿ ಡಿ ಅಕ್ಷರ ಬರ್ಯಾಕ ಸ್ಟಾರ್ಟ್ ಮಾಡಿನೇ ತಿಳ್ಕಾರ ಹುಡುಗಿ,
ಹ್ಮ್ ಹ್ಮ್
ನಿನ್ನ ಬುಕ್ಕನ ತುಂಬಿ ಹೋಕತ್ ನೋಡ.
ಅವನವನು ಸೈಡ್ ನಿಂತ್ ನೋಡಿದ್ರ ಮಗ ಜಾನ್ಸಿನ ಕಣ್ಣ ಕಾಣಕತ್ತಾನ ಯಾಕ ನಮಗೆ ಇವತ್ತು. ಅಲ್ರಿ, ಮಗಗ ಸಡ್ಲ ಕೊಟ್ರ ಅವನವನು ನಡಬರ್ಕ ಕುಂದ್ರಂಗದ ಈ ಮಗ ಅಂತಿನ.
ನೀ ನನಗೊಂದು ಚಾನ್ಸ್ ಕೊಟ್ಟು ನೋಡ ಹುಡುಗಿ, ನಿನಗ ಬರ್ಸ್ತನು ಮೋಡ ಹಕ್ಕಿ ಸೇರಿದಂಗ ಗೂಡ. ಹಾಗಂತ ಕುಣಿತ ಬಾರಿ ನನ್ನ ಪ್ರೇತ ಪ್ರೇಮದ ಚಿನ್ಮುನಿ.
ಅಲ್ಲ, ನೀ ಬಂದ ಸುಟ್ಟು ಇಟ್ಯಾಕ್ ನರ್ವಸ್ ಆಗಿ? ಮಾಮ ಮಾಮ ಇಟ್ಯಾಕ್ ಹೆದರಕತ್ತಿ?
ಎಬಸ್ ಎಬಸ.
ಇಟ್ಯಾಕ್ ಹೆದರಕತ್ತಿ ಅದನ್ನ ಹೇಳು. ಯಾಕೆ ಲವ್ ಬ್ರೇಕಪ್ ಆಗೈತೇನ? ಹೊಯ್ಕೊಂತ ಹೋಗ್ಯಾಳ?
ಎಲ್ಲಿ ಎಲ್ರಿ ಬೇಕು ನಮ್ದು ಯಾಕಾಕತ್ರಿ, ಹೋದ್ರ ಹೋಲ್ರಿ.
ಹೋಗ್ಲಿ ಬಿಡಿ, ಆಕಿ ಹೊಯ್ಕೊಂತ ಹೋದ್ರಲ್ಲಿ ಆಕಿ ಹೋದ್ರೆ ಇನ್ನೊಬೇಕಂತ ತಿಳ್ಕೊಬೇಕು, ಹಂಗ ಇರ್ಬೇಕು ಈಗಿನ ಕಾಲದಾಗ.
ಹೌದು,
ಮಾಮ ಇದ ಹುರುಪನ್ಯಾಗ
ಹೋಗಿಲ್ಲ ಹಂಗಾದ್ರೆ
ಏನ್ ಏನ್ ಹೋಗೇನು
ಬ್ರೇಕ್ ಡ್ಯಾನ್ಸ್.
ಇನ್ನೊಮ್ಮೆ ಜಾರಿಸ್ತೀರೇನ್ರಿ?
ಜಾಡ್ಸೋಕಿನ ಮುಂಚಕ ನಮ್ಮ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ರಿ. ಹೊತ್ತು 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 ಪುಗ್ಗ ಮಾರೋರ್ ಮನಿಗ್ ಹೋದ್ರ ಹೊಡದ್ರು ಹೊಡದ್ರು ಹೆಂಗ್ ಹೊಡದ್ರು ಅವನವನು ಅಂಕಲ್ ಮಕ್ಳಿಗೆ ಹಂಗ ಹೊಡಿಬೇಕ. ಏನಾಯ್ತ್ರ ನಮ್ಮ R C B team qualify ಆಗೈತಿ, ಕಪ್ಪು ಹೊಡಿಲಿ ಬಿಡಿಲಿ ಹೆಂಗ ಹೋಗ್ಯಾರ, ಕಪ್ಪು ತಂದ ತರ್ತಾರ, ತಲೆ ಕೆಡಿಸ್ಕೊಳಂಗಿಲ್ಲ. ಈ ಸಲನು ಕಪ್ಪು ನಮ್ದೈತಿ, ಮುಂದಿನ ಸಲ ಕಪ್ಪುನು ನಮ್ದೈತಿ. ಜೈ ಆರ್ ಸಿ ಬಿ.
ಈಗ ಶಕ್ತಿ ನಿಮ್ಮಲ್ಲಿಲ್ಲ.
ಉಟ್ರ ಪ್ಯಾಂಟ್ಸ್ ಇಂದ್ರ ಹಾಕಿ ಗುಮಿಸೆ ಬಿಡ್ತೀನಿ ಅಲ್ಲಿ, ಶಕ್ತಿ ಇಲ್ಲ ಅಂದೆ ಅಂದ್ರ. ಮಾಮ ನೀನು ಆರ್ ಸಿ ಬಿ ಟೀಮ್ ಅಣ್ಣ? ಯಪ್ಪ ದೊಡ್ಡಪ್ಪ ಅಲ್ಲ ಮತ್ತು ಮಾಮ ಅಲ್ಲ ಎಚ್ಚರಾಗೋಲ್ಲ, ಮತ್ತೆ ಅದಕ್ಕೆ ನಿನಗೆ ಯಾವಾಗ ಅವಾಗ ಎಚ್ಚರ ಆಗಿಸ್ಬೇಕು ನಿನಗ.
ಮಾಮ
ಅಲ್ಲ ಮಾಮ, ಭಾರಿ ಹಂಪರಿಂಗ್ ಹೊಡ್ಯಾಕತ್ತಿದ್ದೆಲ್ಲ, I P L ಹಂಪರ್ ಆಗಿದ್ದೇನ?
ಇಲ್ರಿ.
ಕುರ್ಕುರಿ ಅದಾವೇನ್ರಿ?
ಹ್ಮ್ ಚೀಪ್ಸ್ ಅದಾವ ಹೊಡ್ಡಿ ಹೆಂಗಂದ್ರ ಮಾಮ.
ನಾ ಡ್ರೈವರ, ನೀ ನನ್ನ ಲವರ. ನಾ ಡ್ರೈವರ, ನೀ ನನ್ನ ಲವರ. ಆಗ್ಯಾಳ ದೂರ, ಆಗ್ಯಾಳ ದೂರ.
ಎಬಸ್ ಎಬಸ.
ಕಿಚ್ಕಿಲ್ಗಿಲಿಯ. ನಾ ಡ್ರೈವರ, ನೀ ನನ್ನ ಲವರ. ನಾ ಡ್ರೈವರ, ನೀ ನನ್ನ ಲವರ. ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ.
ಬಂಗಾರ ಏತರ ಮರುಗುಲ್ಲ ಉಸಿರ ಉಳಿತ ಹೋದಾಗಿನ ಮುಂದ ಜರ ಮರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಚಾಲಿ ನನ್ನ ಪಾಕಿಟ ಖಾಲಿ ಹೊಡಿಸಿದಿ ಪ್ರೀತ್ಯಾಗ ಜೋಲಿ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಚಾಲಿ ನನ್ನ ಪಾಕಿಟ ಖಾಲಿ ಹೊಡಿಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ. ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ. ಹೆಸನ್ನು ಅಕ್ಷರ ಹಗಲಿಲ್ಲ ಆಸರ ಮಾಡೈತೆ ದೂರ ಸರಿಯಿಲ್ಲ ಹುಡುಗ್ಯಾರ ನಂಬ್ಯಾಡಿ ಗೆಳೆಯರ ಹುಡುಗ್ಯಾರ ಸೋಮಾರ. ಹೆಸನ್ನು ಅಕ್ಷರ ಹಗಲಿಲ್ಲ ಆಸರ ಮಾಡೈತೆ ದೂರ ಸರಿಯಿಲ್ಲ ಹುಡುಗ್ಯಾರ ನಂಬ್ಯಾಡಿ ಗೆಳೆಯರ ಹುಡುಗ್ಯಾರ ಸೋಮಾರ. ನಾ ಡ್ರೈವರ ನೀನು ಲವ್ವರ, ನಾ ಡ್ರೈವರ ನೀನು ಲವ್ವರ. ಆಗ್ಯಲ ದೂರ, ಆಗ್ಯಲ ದೂರ, ಲಲ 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 ಲಲ.